ನನ್ನ ಹೆತ್ತಪ್ಪನ ಆಜ್ಞೆಯಂತೆ ನಾನಿವತ್ತು ಊರಿಗೆ ಹೋಗ್ಬೇಕು ಅಂತ ಪತ್ರ ಬಂದಿದೆ. ಆದರೆ ಈ ಅರವಿಂದ್ ಎಲ್ಲಿ ಹೋಗಿದ್ದಾನೆ ಅಂತಾನೆ ನನಗೆ ಗೊತ್ತಾಗ್ತಾ ಇಲ್ಲ. ಆದಷ್ಟು ಬೇಗ ಅವನಿಗೆ ಭೇಟಿಯಾಗಿ ವಿಷಯ ತಿಳಿಸಿ ಹೋಗ್ಬೇಕು ಅಂದ್ರೆ ಅವನು ಎಲ್ಲಿದ್ದಾನೆ ಅಂತ ಗೊತ್ತಾಗ್ತಾನೆ ಇಲ್ಲ. ನಾನು ಆದಷ್ಟು ಬೇಗ ಅವನ ಕಾಲೇಜ್ ಕಡೆ ಹೋಗಿ ಅವನನ್ನ ಹುಡುಕಿ ಅವನಿಗೆ ಭೇಟಿಯಾಗಿ ಬಂದ್ರಾಯ್ತು. ಯಾರವರು?
ಅಂಬಿಕಾ, ಯಾರು ಅಂತ ಹೇಳು ಅಂಬಿಕಾ.
<laughs> ಮತ್ತಿನ್ಯಾರು, ನನ್ನ ಹೃದಯ ರಾಜನಾದ ಅರವಿಂದನೇ ಇರಬೇಕು.
ಓ ನನ್ನಲ್ಲೇ, ಅದು ಎಷ್ಟು ಬೇಗ ಕಂಡು ಹಿಡಿದು ಬಿಟ್ಟೆ ನಾನೇ ಅರವಿಂದ್ ಅಂತ. ಅದು ಹೆಂಗ್ ಗೊತ್ತಾಯ್ತು ಚಿನ್ನ?
ಅರವಿಂದ್, ಈ ನಿಮ್ಮ ಹೃದಯದ ಬಡಿತ ನನ್ನ ಹೃದಯಕ್ಕೆ ಕೇಳುತ್ತೆ. ಈ ಪ್ರಪಂಚದಲ್ಲಿ ನಿಮ್ಮ ಒಬ್ಬರನ್ನ ಬಿಟ್ಟು ನನ್ನನ್ನು ಮುಟ್ಟುವ ಧೈರ್ಯ ಮತ್ತಾರಿಗೂ ಇಲ್ಲ.
ಹಾ, ನಿಜ ಅಂಬಿಕಾ. ಅಂದಾಗೆ ಬಹಳ ಅರ್ಜೆಂಟ್ ಇದೆ, ಏನೋ ವಿಷಯ ಮಾತಾಡೋದಿದೆ ಅಂತ ಹೇಳಿದ್ಯಲ್ಲ, ಯಾಕೆ ಅಂಬಿಕಾ?
ಅಲ್ಲ, ಇನ್ನು ಯಾಕೆ ಅಂತ ಕೇಳ್ತಾ ಇದ್ದೀರಲ್ಲ, ಇನ್ನು ನಮ್ಮ ಮದುವೆ ಮುಂದಿನ ತಿಂಗಳ 10ನೇ ತಾರೀಕಿಗೆ. ನನ್ನ ತಂದೆ ಊರಿಗೆ ಬಾ ಅಂತ ಪತ್ರ ಬರೆದಿದ್ದಾರೆ. ನಾನು ಧರ್ಮಪುರಕ್ಕೆ ಹೋಗ್ತಾ ಇದ್ದೀನಿ. ಆದರೆ ನಿಮ್ಮನ್ನು ಬಿಟ್ಟು ಹೋಗೋದಕ್ಕೆ ಈ ನನ್ನ ಮನಸ್ಸು ಯಾಕೋ ಒಂದು ಥರ ತಳಮಳ ಆಗ್ತಾ ಇದೆ.
ಅಂಬಿಕಾ, ಯಾಕೆ ಯಾಕೆ ನಿನ್ನ ಮನಸ್ಸು ತಳಮಳಗೊಳ್ತಾ ಇದೆ? ತಳಮಳ ಆಗ್ತಾ ಇರೋ ನಿನ್ನ ಮನಸ್ಸಿಗೆ ಅಂಕುಶವನ್ನ ಹಾಕು ಅಂಬಿಕಾ. ಯಾಕೆ ಗೊತ್ತಾ? ನೀನು ಮದುವೆ ಆಗೋ ತನಕ ಮಾತ್ರ ನಿಮ್ಮ ಮನೇಲಿ ಇರ್ತೀಯ ಅಷ್ಟೇ. ಮದುವೆ ಆದ್ಮೇಲೆ ನಮ್ಮ ಮನೆಗೆ ಬರ್ತೀಯ, ನನ್ನ ಜೊತೆನೇ ಇರ್ತೀಯ. ಹೇಗಿದ್ರು ಇನ್ನು 15-20 ದಿನ ಮಾತ್ರ ತಾನೇ ಮದುವೆಯಾದ್ಮೇಲೆ ಒಬ್ರಿಗೊಬ್ರು ಹೀಗೆ ಮುಖ ನೋಡ್ತಾ ಇರ್ಬೋದಲ್ಲ.
ಇದೇನು ಅರವಿಂದ್ ಹೀಗೆ ಹೇಳ್ತೀಯಾ? ಕೇವಲ 15 ದಿನ ಅಂತ ಹೇಳ್ತಾ ಇದೆಯಲ್ಲ, 15 ದಿವಸ ಅಲ್ಲ, ನಿಮ್ಮನ್ನು ಬಿಟ್ಟು 15 ನಿಮಿಷ ಕೂಡ ಇರೋದಕ್ಕೆ ನನ್ನಿಂದ ಸಾಧ್ಯ ಇಲ್ಲ.
ಅಂಬಿಕಾ, ಜೀವನ ಅನ್ನೋ ಚದುರಂಗದ ಆಟದಲ್ಲಿ ಆ ಭಗವಂತನ ಆಡಿಸಿದಂತೆ ಆಡುವ ಕಾಯಿಗಳು ನಾವು. ಆಕಸ್ಮಿಕವಾಗಿ ಇವತ್ತೇ ಏನಾದರೂ ನಾನು ಈ ಲೋಕವನ್ನ ಬಿಟ್ಟು ಹೋಗ್ಬಿಟ್ರೆ?
ಅರವಿಂದ್, ದಯವಿಟ್ಟು ದಯವಿಟ್ಟು ಇನ್ನೊಮ್ಮೆ ಈ ರೀತಿ ಮಾತನಾಡಬೇಡಿ. ದಯವಿಟ್ಟು ಬಿಟ್ಟು ತನ್ನಿ. ಅಲ್ಲ, ನೀವು ಸತ್ರೆ ನಾನು ಖಂಡಿತವಾಗ್ಲೂ ಬದುಕಿರ್ತೀನಿ ಅಂತ ತಿಳಿದುಕೊಂಡಿದ್ದೀರಾ? ಇಲ್ಲ ಇಲ್ಲ, ನೀವು ಸತ್ತ ಮರುಕ್ಷಣನೇ ನಾನು ವಿಷ ಕುಡಿದ್ರೆ ಸತ್ತು ಹೋಗ್ತೀನಿ.
ಅಂಬಿಕಾ, ಯಾಕೆ ಅಂಬಿಕಾ, ಯಾಕೆ ಈ ರೀತಿ ಮಾತನಾಡ್ತಾ ಇದೀಯಾ?
ಯಾಕೆ ಅಂತ ಕೇಳ್ತಾ ಇದ್ದೀರಲ್ಲ, ನೋಡಿ, ಹೆಣ್ಣಿಗೆ ಹತ್ತಾರು ಆಸೆಗಳಿರುತ್ತೆ ನಿಜ. ಆದರೆ ಹೆಣ್ಣು ಜೀವನದಲ್ಲಿ ಮನಸಾರೆ ಪ್ರೀತಿ ಮಾಡೋದು ಒಬ್ಬನು ಮಾತ್ರ. ಅವನನ್ನು ಬಿಟ್ಟು ಬೇರೆ ಯಾರಿಗೂ ಈ ಮನಸ್ಸು ಕೊಡೋದಕ್ಕೆ ಸಾಧ್ಯನೇ ಇಲ್ಲ. ಅವನ ಜೊತೆಗಿರುವವರೆಗೂ ಸಂತೋಷವಾಗಿರಬಹುದು. ಅವನು ದೂರ ಆದ್ಮೇಲೆ ನಾನು ಇದ್ದು ಸತ್ತಂತೆ ಸರಿ. ನೋಡಿ, ನೀವಿಲ್ಲದ ಈ ಜೀವನ ನೀರಿಲ್ಲದ ಮೀನಿನಂತಾಗುತ್ತೆ ಅರವಿಂದ್, ನೀರಿಲ್ಲದ ಮೀನಿನಂತಾಗುತ್ತೆ.
ಅಂಬಿಕಾ, ನಾನು ಕೂಡ ಅಷ್ಟೇ. ನನ್ನ ಹೃದಯದ ಉಸಿರು, ನನ್ನ ಹೃದಯದ ಪ್ರಾಣ ನೀನಾಗಿರುವಾಗ ನಿನ್ನನ್ನು ಬಿಟ್ಟು ಬದುಕುವ ಶಕ್ತಿ ನನಗಿಲ್ಲ ಅಂಬಿಕಾ, ನನಗಿಲ್ಲ. ನಮ್ಮ ಪ್ರೇಮವೆಂಬ ಲೋಕದಲ್ಲಿ, ನಮ್ಮ ಪ್ರೇಮದ ಬದುಕಿನಲ್ಲಿ ವಿರಹ ಎಂಬ ಪ್ರಣಯದ ದುರಂತವೇನಾದರೂ ಸಂಭವಿಸಿದರೆ ನಾವಿಬ್ಬರು ಬದುಕಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು ಅಂಬಿಕಾ, ನನಗೆ ಚೆನ್ನಾಗಿ ಗೊತ್ತು. ಇದೆಲ್ಲವನ್ನ ಬಲ್ಲ ಆ ಭಗವಂತ ಮಾತ್ರ ನಮ್ಮ ಮದುವೆಗೆ ಅಸ್ತು ಎಂದಿದ್ದಾನೆ. ಅಂದ ಹಾಗೆ ನಮ್ಮಿಬ್ಬರ ಮದುವೆಗೆ ಯಾರ ಅಡೆತಡೆಗಳೂ ಇಲ್ಲದೆ ಮದುವೆಯ ಒಪ್ಪಿಗೆ ನಡೆದು ಹೋಗಿದೆ. ಎಲ್ಲವೂ ನಮ್ಮ ಮನದಿಚ್ಛೆಯಂತೆ ನಡ್ತಾ ಇದೆಯಲ್ಲ ಅಂಬಿಕಾ, ಇಷ್ಟು ಸಾಕಲ್ವೇ ನಮ್ಮಿಬ್ಬರಿಗೆ?
ನಿಜ. ನೋಡಿ, ನಾನು ಬಂದು ತುಂಬ ಹೊತ್ತಾಯಿತು, ನಾನು ಊರಿಗೆ ಹೋಗಬೇಕು, ಹೊರಡ್ತೀನಿ. ಹೌದು, ಇನ್ನು ಹೊರಡೋಕ್ಕಿಂತ ಮುಂಚೆ ನಾನು ನಿಮ್ಮನ್ನು ಕೇಳೋದನ್ನೇ ಮರ್ತ್ಬಿಟ್ಟಿದ್ದೆ. ಮದುವೆಗೆ ನಿಮ್ಮನ್ನು ಬಿಟ್ಟು ಮತ್ತಿನ್ಯಾರು ಬರ್ತಾರೆ?
ಇನ್ಯಾರು ಬರ್ತಾರೆ ಅಂಬಿಕಾ? ನಾನಂತೂ ಬರ್ಲೇಬೇಕಲ್ಲ.
ಅಲ್ಲ, ನೀವು ಬರದೆ ಹೋದ್ರೆ ನನ್ನ ಮದುವೆ ಹೇಗಾಗುತ್ತೆ ಅಂತ.
ಹೌದು ಅಂಬಿಕಾ, ನನ್ನ ಜೊತೆಯಲ್ಲಿ ನಮ್ಮ ತಂದೆ ತಾಯಿ, ಸ್ನೇಹಿತರು, ಬಂಧು ಬಳಗ ಇವರೆಲ್ಲ ಕರ್ಕೊಂಡು ನಿಮ್ಮೂರ ದೇವಸ್ಥಾನದ ಗುಡಿಗೆ ಬಂದ್ಬಿಡ್ತೀವಿ. ಅಂದ ಹಾಗೆ ಮದುವೆ ಮುಗಿದ ತಕ್ಷಣ ನಿನ್ನನ್ನ ಮಧುಚಂದ್ರಕ್ಕೆ ಕರ್ಕೊಂಡು ಹೋಗ್ಬೇಕು ಅಂತ ನನ್ನ ಆಸೆ.
ಹೌದಾ?
ಹೌದು ಅಂಬಿಕಾ.
ಹೌದು, ನನ್ನನ್ನು ಮಧುಚಂದ್ರಕ್ಕೆ ನೀವೆಲ್ಲಿ ಕರ್ಕೊಂಡು ಹೋಗ್ತೀರಾ?
ನೋಡು ಅಂಬಿಕಾ, ಎಲ್ಲರ ಆಸೆಯಂತೆ ನನ್ನ ಆಸೆ ಅಲ್ಲ. ಎಲ್ಲರೂ ಮದುವೆಯಾಗಿ ಹೊಸದ್ರಲ್ಲಿ ಗೋವಾಕ್ಕೋ ಊಟಿಗೋ ಕರ್ಕೊಂಡು ಹೋಗ್ತಾರೆ, ಆದ್ರೆ ನಾನಲ್ಲ.
ಮತ್ತೆ?
ನಿಸರ್ಗದ ತವರೂರು ಮಲೆನಾಡಿನ ಐಸಿರಿ ಸಿರಸಿ ಯಲ್ಲಾಪುರ ಕಡೆ ನಿನ್ನ ಕರ್ಕೊಂಡು ಹೋಗ್ತೀನಿ. ಆ ನಿಸರ್ಗ ವನಸಿರಿಯ ಸೊಬಗು, ಆ ಸೊಬಗಿನ ಸೌಂದರ್ಯ ರಾಶಿಯ ಇಂಪಿನ ನಾದದಲ್ಲಿ ಹರಿಯುವ ಜೋಗ ಜಲಪಾತದ ಜುಳುಜುಳು ನಾದ, ಆ ನಾದದ ಅಲೆಗಳ ಮೇಲೆ ಅಲೆಗಳ ಜೊತೆಯಲ್ಲಿ ಹರಿಯುವ ಹಾರಾಡುವ ಹಕ್ಕಿಗಳ ಕಲರವ, ಆಗ ತಾನೇ ಉದಯಿಸಿದ ಸೂರ್ಯನ ಕೆಂಬಣ್ಣದ ಕಿರಣಗಳು, ಆ ಕಿರಣಗಳ ಮಧ್ಯದಲ್ಲಿ ಕೋಗಿಲೆಯ ಕುಹು ಕುಹು ಮಧುರವಾಣಿ.
ಇವೆಲ್ಲವನ್ನ ಕೇಳಿ ಆ ಜೋಗದ ನದಿಯ ತೀರದ ದಡದಲ್ಲಿ ನಾವಿಬ್ಬರು ಅಪ್ಪಿ ನಿಂತಾಗ ತೆಗೆಸಿಕೊಳ್ಳುವ ಭಾವಚಿತ್ರ ನಮ್ಮಿಬ್ಬರ ಪ್ರೇಮದ ಸಂಕೇತವಾಗಿ ಮೂಡುವುದು ಖಂಡಿತ.
ಅಬ್ಬಾ, ಈ ನಿಮ್ಮ ಆಸೆ ಆದಷ್ಟು ಬೇಗ ಈಡೇರ್ಲಿ ಅಂತ ನಾನು ಆ ದೇವರಲ್ಲಿ ಬೇಡ್ಕೊಳ್ತೀನಿ. ಸರಿ, ನಾನಿನ್ ಹೋಗ್ತೀನಿ.
ನಿಲ್ಲೋ ಅಂಬಿಕಾ, ಇಷ್ಟಕ್ಕಾಗಿ ನನ್ನನ್ನ ಅಷ್ಟು ದೂರದಿಂದ ಕರ್ಸ್ಕೊಂಡಿದ್ದೇನು?
ಮತ್ತಿನ್ನೇನ್ ಬೇಕಾಗಿತ್ತು ಈ ನಮ್ಮ ರಾಯರಿಗೆ?
ಏನಿಲ್ಲ ನನ್ನಲ್ಲಿ. ನಿನ್ನಿಂದ ಯಾವ ಕಾಣಿಕೆ, ಯಾವ ಉಡುಗೊರೆಯನ್ನೂ ನಾನು ಕೇಳಲ್ಲ. ನಾನ್ ಕೇಳೋದಿಷ್ಟೇ, ನೀನು ಊರಿಗೆ ಹೋಗಿ ಬರುವ ತನಕ ನನಗೆ ಸಮಾಧಾನ ಆಗುವ ಹಾಗೆ ಒಂದು ಸಿಹಿ ಮುತ್ತನ್ನ ನೀಡು.
ಓಹೋ, ಅಷ್ಟೇ ತಾನೇ? ಆಗ್ಲಿ ಅರವಿಂದ್.
ಪ್ರೇಮ ಬರಹ ಕೋಟಿ ತರಹ ಬರೆದರೆ ಮುಗಿಯದ ಕಾವ್ಯವಿದು, ಸವಿದರೆ ಸವಿಯದ ಸಾರವಿದು, ಹಾಡಿದರು ಮರೆಯದ ಹಾಡು ಇದು. ಪ್ರೇಮ ಬರಹ ಕೋಟಿ ತರಹ, ಪ್ರೇಮ ಬರಹ ಕೋಟಿ ತರಹ, ಬರೆದರೆ ಮುಗಿಯದ ಕಾವ್ಯವಿದು, ಸವಿದರೆ ಸವಿಯದ ಸಾರವಿದು, ಹಾಡಿದರು ಮರೆಯದ ಹಾಡು ಇದು. ಪ್ರೇಮ ಬರಹ ಪ್ರೇಮ ದಿನ ನೂತನ ಈ ಪ್ರೇಮ, ಪ್ರತಿ ಜನ್ಮದಲ್ಲೂ ಪ್ರತಿ ನಿಮಿಷದಲ್ಲೂ ಉದಿಯಿರುವುದೇ ಪ್ರೇಮ, ದಿನ ನಗುವುದೇ ಪ್ರೇಮ. ಪ್ರೇಮ ಬರಹ ಕೋಟಿ ತರಹ, ಪ್ರೇಮ ಬರಹ. ಯಾರು ನೀನ್ಯಾರು, ಯಾರೋ ನಾನ್ಯಾರು, ನಾವೀಗ ಸೇರಿರಲು ಪ್ರೇಮದ ಸೆಳೆತಕ್ಕೆ ಕಾರಣವು.
ಪ್ರೀತಿ ಮಾಡುವವರು ಲೋಕದಲ್ಲಿ ಪುಣ್ಯ ಮಾಡಿದವರು. ಪ್ರೇಮ ಬಲು ಸುಖಮಯ ಪ್ರೇಮ, ಈ ಭೂಮಿಯಲ್ಲಿ ಈ ಬಾಳಿನಲ್ಲಿ ನೆನಪಿಡುವುದೇ ಪ್ರೇಮ, ಹೆಸರುಳಿಯುವುದೇ ಪ್ರೇಮ. ಲಾ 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 ಲಾ.
ಅಂಬಿಕಾ, ನನಗೂ ಮನೆಯಲ್ಲಿ ಅಪ್ಪ ಅಮ್ಮ ಸ್ವಲ್ಪ ಸಾಮಾನು ತಗೊಂಡ್ ಬಾ ಅಂತ ಹೇಳಿದ್ರು. ನಾನು ಆದಷ್ಟು ಬೇಗ ಮನೆಗೆ ಹೋಗ್ಬೇಕು. ನೀನು ಹುಷಾರಾಗಿ ಮನೆ ಸೇರು.
ಸರಿ, ನಾನು ಆದಷ್ಟು ಬೇಗ ಊರು ಮುಟ್ತೇನೆ, ಬೇಗ ಬಂದ್ಬಿಡಿ.
ಬಾಯ್.
ಬಾಯ್. ಅಯ್ಯೋ ದೇವ್ರಿ, ಅಲ್ಲ ಈ ಅರವಿಂದ್ ನನ್ನ ಜೊತೆ ಮಾತನಾಡ್ತಾ ಸಮಯ ಹೋಗಿದೆ ಗೊತ್ತಾಗ್ಲಿಲ್ಲ. ನಾನು ಆದಷ್ಟು ಬೇಗ ಊರು ಸೇರ್ಕೊಂಡ್ರೆ.
ಏನು ಅಂಬಿಕಾ? ಹಲೋ ಅಂಬಿಕಾ, ಏನೋ ಗಡಿಬಿಡಿಯಲ್ಲಿದ್ದ ಹಾಗಿದೆ. ಯಾಕೆ ನನ್ನನ್ನು ಕಂಡ್ರೆ ಭಯನ?
ಏನು ಭಯನಾ? ನಿನ್ನನ್ನು ಕಂಡು ಭಯ ಪಡೋದಕ್ಕೆ ನಾನೇನು ದಿಕ್ಕಿಲ್ಲದ ಹಕ್ಕಿಯಲ್ಲ. ಹೆತ್ತವರ ಆಶ್ರಯದಲ್ಲಿ ಅನ್ನ ತಿಂದು ಬೆಳೆದ ಹಕ್ಕಿ, ಆಕಾಶದಲ್ಲಿ ಹಾರಾಡುವ ಹಕ್ಕಿಯ ರೆಕ್ಕೆ ಕತ್ತರಿಸಲು ಬಂದ ನಿನ್ನಂತ ಹತ್ತುಗಳ ಕೈಯನ್ನು ಕತ್ತರಿಸುವ ಹತತಟ್ಟ ಹಕ್ಕಿ ನಾನು ಅಲ್ಲ. ಮಾಂತೇಶ್, ನಾನು ಬಹಳ ದಿನಗಳಿಂದ ನಿನ್ನ ನೋಡ್ತಾನೇ ಇದ್ದೀನಿ. ನಿನ್ನನ್ನು ನನ್ನ ಮೋಹದ ಜಾಲದಲ್ಲಿ ಬೀಳಿಸ್ಕೋಬೇಕು ಅಂತ ಸಾಕಷ್ಟು ಪ್ರಯತ್ನ ಪಡ್ತಾ ಇದೀಯ. ಯಾಕೆ? ಹೆಣ್ಣು ಅಂದ್ರೆ ನೀನು ಏನು ಅಂತ ತಿಳಿದುಕೊಂಡಿದ್ಯಾ? ಮಾರ್ಕೆಟಲ್ಲಿ ಮಾರಾಟ ಮಾಡ್ತಾರಲ್ಲ ಹಣ್ಣು ಅಂತ ತಿಳಿದುಕೊಂಡಿದ್ಯಾ, ಅಥವಾ ಕಾಲಲ್ಲಿರೋ ಧೂಳು ಅಂತ ತಿಳಿದುಕೊಂಡಿದ್ಯಾ?
ಅಂಬಿಕಾ, ನನ್ನ ಕಣ್ಣಲ್ಲಿ ನಿನ್ನಂತ ಯೌವನದ ಹೆಣ್ಣೆಂದರೆ ಪವಿತ್ರ ಪಾತ್ರೆಯಲ್ಲಿದ್ದ ಬೆಣ್ಣೆಯನ್ನು ತಿಳಿದುಕೊಂಡಿದ್ದೇನೆ. ಈ ಬೆಣ್ಣೆಯಂತ ಹೆಣ್ಣು 3 ದಿವಸಗಳ ಹಿಂದೆ ಹಾಲಾಗಿ ಕಂಡಿತ್ತು. ಈ ಹಾಲನ್ನು ಕುಡಿಯಬೇಕೆಂಬ ಹಂಬಲ ನನ್ನ ಮನದಲ್ಲಿ ತುಂಬಿಕೊಂಡಿತು ನಿಜ. ಆದ್ರೆ ನಿನ್ನ ಪ್ರಿಯಕರ ಅರವಿಂದ ನಿನ್ನ ಹೃದಯದಲ್ಲಿ ಪ್ರೀತಿ ಎಂಬ ಬೀಜವನ್ನು ಬಿತ್ತಿ ಹಾಲಿಗೆ ಹೆಪ್ಪು ಹಾಕಿಬಿಟ್ಟ. ಹಾಲಿನಿಂದ ಈಗ ನೀನು ಮೊಸರಾದ ಮೇಲೆ ಮತ್ತೆ ನನ್ನ ಮನದಲ್ಲಿ ತುಂಬಿಕೊಂಡಿತ್ತು ನಿನ್ನ ಹಂಬಲ. ದಿನಗಳು ಕಳೆದಂತೆ ನಿನ್ನ ಮನಸ್ಸು ಮದುವೆಗೆ ಮುಂದಾಯಿತು. ಈಗ ನೀನು ಮೊಸರಿನಿಂದ ಬೆಣ್ಣೆಯಾಗಿ ನನ್ನ ಕಣ್ಣು ಮುಂದೆ ನಿಂತಿರುವಿ. ಈ ಹೊತ್ತು ನಾನು ಕಳೆದುಕೊಂಡರೆ ಮತ್ತೆ ನೀನು ತುಪ್ಪವಾಗಿ ದೇವರಿಗೆ ಮೀಸಲಾಗುವೆ. ಅದಕ್ಕಾಗಿ ಈ ಬೆಣ್ಣೆ ಅಂತ ನಿನ್ನ ಯೌವನವನ್ನು ಯಾರ ಕಣ್ಣಿಗೂ ಕಾಣದಂತೆ ರಸಿಕನಾಗಿ ತಿನ್ನಬೇಕೆಂಬ ಹಂಬಲದಿಂದ ಬಂದಿದ್ದೇನೆ. ನಿನ್ನ ಮನಸ್ಸಿನಿಂದ ಒಪ್ಪಿದರೆ ಸರಿ, ಇಲ್ಲದಿದ್ದರೆ ನಿನ್ನ ದೇಹವನ್ನು ಕಚ್ಚು ತಿನ್ನುವ ಕಟುಕ ನಾನಾಗಬೇಕಾಗುತ್ತದೆ.
ನಿನ್ನಂತ ಕಟುಕನ ಮಾತಿಗೆ ಹೆದರುವ ಹೆಣ್ಣು ನಾನಲ್ಲ. ಕದ್ದು ಬೆಣ್ಣೆ ತಿನ್ನುವ ಜಾತಿಯ ಬೆಕ್ಕು ನೀನಾದ್ರೆ ನೋಡು, ಆ ಬೆಣ್ಣೆ ಪಾತ್ರೆಯನ್ನ ಭದ್ರವಾಗಿ ಮುಚ್ಚಿಟ್ಟಿರುತ್ತೇನೆ. ಹಾಗೇನಾದ್ರೂ ನೀ ಆ ಬೆಣ್ಣೆ ಪಾತ್ರೆಗೆ ಕೈ ಹಾಕಿದ್ದೆ ಆದ್ರೆ ಅಲ್ಲಿ ನಿನಗೆ ಸಿಗುವುದು ಬೆಣ್ಣೆ ಅಲ್ಲ, ಬೆತ್ತದ ಕರೆಗಳು.
ಮುಚ್ಚುವಾಯಿ ಹುಚ್ಚು ಹೆಣ್ಣೆ, ಇಚ್ಛೆಯನ್ನು ನೀನು ತುಚ್ಛವಾಗಿ ಕಂಡಿದ್ದೆ ಆದರೆ ನಿನ್ನ ದೇಹವನ್ನು ಕಚ್ಚುವ ನಾನು ನರನಾಗರಾಗಬೇಕಾಗುತ್ತದೆ. ನಿನ್ನ ಮನದಿಚ್ಛೆಯಂತೆ ಒಪ್ಪಿದರೆ ಸರಿ, ಇಲ್ಲದಿದ್ದರೆ ನನ್ನ ಆಸೆಯನ್ನು ಈಡೇರಿಸುವ ಛಲ ನನಗೆ ಚೆನ್ನಾಗಿ ಗೊತ್ತು.
ಮುಚ್ಚೋ ಬಾಯಿ ಚಾಂಡಾಲ. ಇಚ್ಛೆ ಇಲ್ಲದ ಹೆಣ್ಣನ್ನ ತುಚ್ಛವಾಗಿ ಕಂಡ್ರೆ ಈ ನಿನ್ನ ರುಂಡದಿಂದ ಮುಂಡವನ್ನ ಬೇರೆ ಮಾಡ್ಬೇಕಾಗತ್ತೆ. ಚಂಡಿ ಚಾಮುಂಡಿಯಾಗಿ ನಿನ್ನ ರಕ್ತ ಕುಡಿತೀನಿ ನಾನು. ನೋಡು, ನನ್ನ ಕೋಪನ ಕೆಣಕೋದಕ್ ಹೋಗ್ಬೇಡ. ನಾನು ಒಂದು ಮಾತು ಹೇಳ್ತೀನಿ, ನೆನಪಿಟ್ಕೋ. ಒಲೆಯದ ಹೆಣ್ಣಿಗೆ ಯಾವತ್ತೂ ಒತ್ತಾಯ ಮಾಡಬಾರ್ದು. ಒಲೆಯದ ಹೆಣ್ಣಿಗೆ ಒತ್ತಾಯ ಮಾಡೋದು ಹಾವಿನ ಹುತ್ತಿಗೆ ಕೈ ಹಾಕೋದು ಒಂದೇ. ನಾನ್ ನಿನಗೆ ಸ್ವಲ್ಪ ಎಚ್ಚರಿಕೆ ಕೊಡ್ತಾ ಇದ್ದೀನಿ, ಎಚ್ಚರದಿಂದ.
ನಿನ್ನ ಎತ್ತರ ಉಪದೇಶ ತತ್ವದ ಮಾತು ನನ್ನ ಬೂಟಿನ ಸಮಾನ. ನನ್ನ ಛಲದ ಬಯಕೆಯಲ್ಲಿ ಎಂತ ಹಠಮಾರಿ ಹೆಣ್ಣಾದರೂ ಸರಿ, ಒಂದು ಸಲ ಕಣ್ಣಿಟ್ಟ ಹೆಣ್ಣನ್ನು ಮುಟ್ಟದೆ ಬಿಟ್ಟವನಲ್ಲ ಈ ಮಾಂತೇಶ್.
ಹುತ್ತಿನಲ್ಲಿರುವ ಹಾವನ್ನು ಕೆಣಕಿದರೆ ಅಪಾಯಕ್ಕೆ ಮೂಲವೆಂದು ನಿನ್ನ ತತ್ವದ ಮಾತುಗಳನ್ನು ತಿಳಿದುಕೊಂಡೆ, ಓಕೆ. ಆದರೆ ಅದೇ ಹಾವಿನ ಹಲ್ಲನ್ನು ಕಿತ್ತು ನನ್ನ ಪುಂಗಿಯಲ್ಲಿ ನೃತ್ಯವನ್ನು ಮಾಡಿಸುವಲ್ಲಿ ಮಹಾ ನಿಪುಣ ನಾನು. 10 ಹಾವುಗಳ ವಿಷವನ್ನು ನುಂಗಿ ಬದುಕಿಸಿಕೊಳ್ಳುವ ಧೈರ್ಯ ಈ ಮಹಾಂತೇಶನ ಮಂತ್ರದಲ್ಲಿ ತುಂಬಿಕೊಂಡಿದೆ ಎಂದಾಗ, ನಿನ್ನಂತ ಒಂದು ಸಣ್ಣ ಜಾತಿಯನ್ನು ನನ್ನ ಕಣ್ಣಲ್ಲಿ ಒಂದು ಸಣ್ಣ ಹುಳುವಾಗಿ ಕಾಣಬೇಕನೆ.
ಓಯ್, ಕಣ್ಣಂತೆ ಬಗಳಿ, ಹೆಣ್ಣನ್ನ ವಿಷದ ಹುಳು ಅಂತ ಸಣ್ಣದಾಗಿ ಕಾಣಬೇಡ. ಹೆಣ್ಣಿನಿಂದಲೇ ಈ ಭಾರತದಲ್ಲಿ ಇತಿಹಾಸಗಳೇ ನಡೆದು ಹೋಗಿದೆ. ಅದು ನಿನ್ನಂತವನಿಗೆ ಗೊತ್ತಿಲ್ವೇನೋ? ಸ್ವಲ್ಪ ಇತಿಹಾಸದ ಪುಟಗಳನ್ನ ತೆಗೆದು ನೋಡು. ಅಮೃತ ಯುಗದಲ್ಲಿ ಬ್ರಹ್ಮ ನೋಡು, ಸಾಕಷ್ಟು ಜನ ಋಷಿಮುನಿಗಳು ವಿಶ್ವಾಮಿತ್ರನಾಗಿ ಮೇನಕಾಗಾಗಿ ಮನಸ್ಸೋರ್ಲಿಲ್ವೇ? ರಾಮಾಯಣದಲ್ಲಿ ಸೀತಾ ಮಾತಿಗಾಗಿ ರಾಮನ ಮನಸ್ಸೋತು ಮಣ್ಣು ಮುಕ್ಕಿ ಹೋಗ್ಲಿಲ್ವೇ? ದ್ವಾಪರ ಯುಗದಲ್ಲಿ ದುಶಾಸನ ದ್ರೌಪದಿಗಾಗಿ ಮಣ್ಣು ಮುಕ್ಕಿ ಹೋಗ್ಲಿಲ್ವೇ? ಅಷ್ಟೇ ಹೇಗೆ, ಸಾಕಷ್ಟು ಶ್ರೀಮಂತರು ಸಾಕಷ್ಟು ಹೆಣ್ಣುಗಳಿಗೆ ಮಣ್ಣು ಮುಕ್ಕಿ ಹೋಗಿದ್ದು ಇತಿಹಾಸದಲ್ಲೇ ಇದೆ. ಅದನ್ನ ನಿನ್ನಂತವನ ಮುಂದೆ ಹೇಳುವ ಅವಶ್ಯಕತೆ ಇಲ್ಲ. ನೋಡು, ಒಳ್ಳೆ ಮಾತಿಂದ ಹೇಳ್ತಾ ಇದ್ದೀನಿ, ಹೊರಟು ಹೋಗಿಲ್ಲಿಂದ.
ಏಯ್, ಹೊರಟು ಹೋಗಲು ಬಂದಿದ್ದರೆ ಹರೆಯದ ಹೆಣ್ಣನ್ನು ಹಾದಿಯ ಮೇಲೆ ನಿಲ್ಲಿಸಿ ಮಾತನಾಡುತ್ತಿದ್ದಿಲ್ಲ. ಹೊಚ್ಚು ಹೆಣ್ಣೆ. ಹೆಣ್ಣಿನ ಇತಿಹಾಸ ಹೇಳುವ ಈ ನಿನ್ನ ದುರಂತದ ಪುಸ್ತಕದಲ್ಲಿ ಪುರುಷರ ಪೌರುಷವನ್ನು ಮರೆತು ಹೋದಿರುವಂತೆ.